ನೀವು ಮಾಡಿರೋ ತಪ್ಪನ್ನ ಸರಿಪಡಿಸ್ಕೊಳ್ಳಿ.
Please.
ನಿಮ್ಮ ಅಪ್ಲಿಕೇಶನ್ ಅಲ್ಲಿ ಏನ್ ಬರಿಬೇಕು ಅಂದ್ರೆ ನೀವು ನಮ್ಮ ತಂದೆ ಇಂಥವ್ರು, ಅದರಲ್ಲಿ ಇಷ್ಟು ಜನ ಸೇರಿದೀವಿ, ಒಬ್ಬ ಮಾತ್ರ ನಮ್ ಜೊತೆ ಸಹಕಾರ ಕೊಡ್ತಾ ಇಲ್ಲ, ಇವ್ರಿಷ್ಟು ಜನ ಇಂಥವ್ರು, ಅದ್ರೊಳಗಡೆ ಇಂಥವ್ರನ್ನ ನೀವು ಅಪಲೆಂಟ್ ಆಗಿ ಸೇರಿಸ್ಕೊಳ್ಳಿ, ಇನ್ನೊಬ್ಬ ಯಾರು ನಮ್ ಜೊತೆಗೆ ಬರ್ತಾ ಇಲ್ಲ ಅವನ್ನ ರೆಸ್ಪಾಂಡೆಂಟ್ ಅಂತ ಟ್ರೀಟ್ ಮಾಡಿ ಅಂತ ನೀವು ಬರೆದು ಸ್ವಲ್ಪ ಕೇಳಿ, ಅದನ್ನ ಬರೆದು ಅವನೊಬ್ಬನ ರೆಸ್ಪಾಂಡೆಂಟ್ ಅಂತ ತೋರಿಸಿ ಅವನೊಬ್ಬನ ಮೇಲೆ ಮಾತ್ರ ನೋಟಿಸ್ ತಗೋಬೇಕು ಅಂತ ಪ್ರೊಸೆಸ್ ಕೊಡಿ, ಕನ್ಸಿಡರ್ ಮಾಡಿ.
ಅದನ್ನೇ ಬರ್ದಿದ್ದೆ. ಇಲ್ಲ, ಅದೇ ತರ ಬರ್ದಿದ್ದೆ.
ಇಲ್ಲ, ಆ ತರ ಬರ್ದಿಲ್ಲ.
ಇಲ್ಲ.
ಬೇಕಾದ್ರೆ ಹಂಗ್ ಬರ್ದಿದ್ದೀರಿ ಅಂತ ನೀವು ತೋರಿಸಿದ್ರೆ ಅಲೋ ಮಾಡ್ತೀನಿ, ಇಲ್ಲದಿದ್ರೆ ವಜಾ ಮಾಡ್ತೀನಿ. ಅವತ್ತು ಹೇಳಿದೀನಿ, ತಿರ್ಗಾ ನೀವು ಅದೇ ನಾನು ಹಿಡಿದು ಮೊಲಕ್ ಮೂರ್ ಕೊಂಬು ಅಂದ್ರೆ ನಾನೇನು ಮಾಡಕ್ಕಾಗಲ್ಲ. ಮೊಲಕ್ ಕೊಂಬೆ ಇರಲ್ಲ, ನೀವು ಹಿಡಿದು ಮೊಲಕ್ ಮೂರ್ ಕೊಂಬು ಅಂತ ಬೇರೆ ಹೇಳ್ತಾ ಇದ್ದೀರಿ ನೀವು. ಬರೀ ಅಂದ್ರೆ ವಜಾ ಮಾಡೋದು ನನ್ಗೆ ಎಷ್ಟೊತ್ತು? ನೀವು ಬರ್ದಿರೋದು ಓದಿ. ಆರ್ಡರ್ 1 ರೂಲ್ 10 ಹೆಂಗ್ ಬರುತ್ತೆ? 22 ರೂಲ್ 4 ಇರುವಾಗ, 22 ರೂಲ್ 3 ಇರುವಾಗ, rule 3 for the rest of the applicants.
22 rule 3.
ಕೇಳಿ ಇವರೇ, 22 ರೂಲ್ 3 ನಲ್ಲೇ ಹಾಕ್ಬೇಕು. ಯಾರು ಸಹಕಾರ ಕೊಡಲ್ವೋ ಅವನನ್ನ ಸಪರೇಟ್ ಕಾಸ್ ಟೈಟ್ಲ್ ಮಾಡಿ, this LR not sailing with the other LRs of the appellant, so he may be treated as respondent ಅಂತ ಮಾಡ್ಬೇಕು. ಹೋದ್ ಸತಿನೂ ಹೇಳಿದೀನಿ, ತಿರ್ಗಾ ಆರ್ಡರ್ 1 ರೂಲ್ 10 ತಂದಿದ್ದೀರಿ, ಅವೆಲ್ಲ ನಡೆಯೋದಿಲ್ಲ. At request relist this matter on 22/6. ಒಂದು ಸಣ್ಣದು ಬರ್ದಾಕಕ್ಕೆ ತೊಂದ್ರೆನಾ?
Please lordship.
ಬಾಮ್ಮ, ಜಿ ಜಿ ಶಾಸ್ತ್ರಿಗಳಿಲ್ಲ.
ಇಲ್ಲ, ಹೌದು.
2-3 ವರ್ಷ ಆಗೋಯ್ತಲ್ಲ, ಇನ್ನು ಜಾಸ್ತಿ ಆಯ್ತು.
ಹೌದು. ಹೌದು, ಬಿಫೋರ್ ಕೊರೋನಾ.
ನಮ್ಗೆ ಅದೊಂದು ಪೇಪರ್ ಬರ್ತಿತ್ತು ಸೂರ್ಯನಾರಾಯಣ ರಾವ್ದು ಕಮ್ಯುನಿಕ್ಯೂ ಅಂತ, ಈಗ ನಿಂತೋಗ್ಬಿಟ್ಟಿದೆ ಅದು.
ಹೌದು.
ವಕೀಲರ ವಾಹಿನಿನಲ್ಲಿ ಈ ಕಾಲಂ ಇದ್ದಂಗೆ ಕಾಣ್ತಿಲ್ಲ. ಅಲ್ಲ ಹೆಗಡೆ ಅವರೇ, ಕಮ್ಯುನಿಕ್ಯೂ ನಿಂತೋಯ್ತು. ಕಮ್ಯುನಿಕಿ ನಾವು ನೋಡ್ತಿದ್ದಿದ್ದು ಬೇರೆ ವಿಚಾರಗಳು ಇರ್ತಿತ್ತು. ಅಲ್ಲಿ ಲಾಸ್ಟ್ ಅಲ್ಲಿ ಒಂದು ಒಬಿಚುಯರಿ ಅಂತ ಇರ್ತಿತ್ತು, ಯಾರಿದ್ರು ಯಾರು ಹೋದ್ರು ಅಂತ, ಅದು ಗೊತ್ತಾಗೋದು. ಈಗ ವಕೀಲರ ವಾಹಿನಿನಲ್ಲಿ ಪ್ರಶಾಂತ್ ಚಂದ್ರಂಗ್ ಹೇಳಿ ಅಟ್ಲೀಸ್ಟ್ ಒಂದ್ ಜಾಗದಲ್ಲಿ ಎಲ್ಲಾರು ಶುರು ಮಾಡ್ಲಿ. ಈಗ ನಿನ್ನೆ ದಿವಸ ಎಲ್ ಎಸ್ ವೆಂಕಟಕೃಷ್ಣ ಅವ್ರು ಹೋಗ್ಬಿಟ್ರು, ಅದನ್ನೆಲ್ಲ ತೋರಿಸ್ಲಿ, ತಪ್ಪೇನಿಲ್ಲ.
ಹೌದು.
ಇನ್ಫಾರ್ಮೇಶನ್ ಬಂದ್ರೆ ತೋರಿಸಿದ್ರೆ at least people will come to know what it is ಅಂತ. That's the reason. ಇದೇ ತಾನೆ, ಮತ್ ಬಿಡಿ. ವಿರೂಪಾಕ್ಷಯ್ಯ
Please your lordship.
ಅಲ್ಲ, ಈ ಇಶ್ಯೂ ಮಾಡಿದೀನಿ ನೋಟಿಸ್ನ.
ಅಲ್ಲ, I have filed only single application.
Okay ಅಲ್ಲ, that will consider.
Point. ಹಾ, ಎಸ್.
ಅವ್ರಿಗೆ ಬೇಡವಂತೆ, ಅವ್ರಿಗೆ ಇನ್ಯಾವತ್ತಾರು ವಾಪಸ್ ಬರುತ್ತೆ, ಅದು ಅವಾಗ ನೋಡೋಣ, ನಾನೇನ್ ಮಾಡ್ಲಿ.
ಕೋವಿಡ್ ಇದ್ದಾಗ ನಿಮ್ಗೆ ಅನುಕೂಲಕ್ಕೆ ಅಂತ ನಾನೇ ಹೇಳಿ ಮಾಡಿಸಿದ್ದು ಅದನ್ನ ಹೋಗ್ ಸಾಹೇಬ್ರಿಗೆ. ಸರ್, ಮೂರ್ ಮೂರ್ ಅಪ್ಲಿಕೇಶನ್ ಎಲ್ಲ ಬರೆಯಕ್ಕೆ ಕೆಲವರಿಗೆಲ್ಲ ಟೈಪಿಸ್ಟ್ ಇರಲ್ಲ, ಟೈಪ್ ಮಾಡಕ್ಕಾಗಲ್ಲ, ಕೈಲಿ ಬರ್ದಾಕ್ತಾರೆ, ಇದಿಲ್ಲ, ಸ್ಟ್ಯಾಂಪ್ ಸಿಕ್ಕೋದಿಲ್ಲ, ನೋಟ್ರಿ ಇಲ್ಲ, ಒಂದ್ ಅಪ್ಲಿಕೇಶನ್ ಮಾಡಿ ಮುಗ್ಸೋಣ ಅಂತ ಹೇಳಿ ಹೋಗಕ್ ಮಾಡಿದ್ದೆ.
ಹೌದು.
ಆ ಸಾಹೇಬ್ರು ಅವಾಗ ಒಂದ್ ಸರ್ಕ್ಯುಲರೇ ಮಾಡಿದ್ರು. ಈಗ ಅದನ್ನ ಕೋವಿಡ್ ಆಗಿ ಎಲ್ಲ ಚೆನ್ನಾಗಿ ಒಂದೇ ತಟ್ಟಿನಲ್ಲಿ ಐದ್ ಪಾನಿಪುರಿನ ಇಬ್ರು ಅರ್ಧ ಅರ್ಧ ಕಚ್ಕೊಂಡು ತಿನ್ನುವಾಗ್ಲೂ ಅದೇ ಒಂದೇ ಅಪ್ಲಿಕೇಶನ್ ಅಂದ್ರೆ ಏನ್ ಮಾಡೋದು ನಾವು?
ಹೌದು. ಅಲ್ಲ, ನಾವು ಈಗೆಲ್ಲ ಮೂರು ಅಪ್ಲಿಕೇಶನ್ ಹಾಕ್ತಾ ಇದ್ದೇವೆ.
ಆಯ್ತು, ಇರ್ಲಿ, ನೋಡೋಣ, will consider. ನಾನು ಒಂದ್ ಎರಡ್ ಮೂರ್ ಸತಿ ಹೇಳ್ದೆ, ಅವ್ರು ಯಾರು ಕೇಳಿಸ್ಕೊಳ್ಳಿಲ್ಲ, ಸುಮ್ಮನೆ ಬಿಟ್ಬಿಟ್ಟೆ ನಾನು.
Yes.
ರಿಜಿಸ್ಟ್ರಾರ್ ಜುಡಿಷಿಯಲ್ ಅವ್ರನ್ನ ಕರೆದು ಹೇಳ್ದೆ, ಅವ್ರಿಗೆ ಒಂಥರ ಅವರ್ಷನ್ ಅದನ್ನ ತಗೊಂಡೋಗಿ CJ ಹತ್ರ ಹೇಳಕ್ಕೆ.
Yes.
ಅಲ್ಲಿಂದ ಯಾವ್ದಾದ್ರು ಒಂದ್ ವಾಪಸ್ ಬಂತು ಅಂತಂದ್ರೆ ಒಂದ್ 500 ವಾಪಸ್ ಬರುತ್ತೆ ಪ್ರಸಾದ. ಏನೂ ಸಿಗದೆ ಇದ್ದಾಗ ಇದೇ ಗ್ರೌಂಡ್ ಸಿಕ್ಕೋದು.
Serial number 36, P S Virupakshaiah.
Case called, none present on behalf of the appellant. Finally release this matter on 22/6 for admission.
Serial number 37, V.
I appear for appellant.
ಹೇಳಿ.
Lord, concurrent finding, my lord.
ಆ
Concurrent finding, my lord.
ಆಯ್ತು, ಕನ್ಕರೆಂಟ್ ಫೈಂಡಿಂಗ್ ಇರೋದಕ್ಕೆ RSA. ಮುಂದೆ ಹೇಳಿ, ಸಬ್ಸ್ಟ್ಯಾನ್ಷಿಯಲ್ ಕ್ವಶನ್ ಆಫ್ ಲಾ ಏನು ಅಂತ. ಸೂಟ್ ಏನು? ಸೂಟ್ ಏನು? ಸೂಟ್ ಏನು ವಕೀಲ್ರೆ? ಬೆಳಗ್ಗೆಯಿಂದ ಕೂತಿದ್ದೀರಿ, ಒಂದ್ ಫೈಲ್ ಇಟ್ಕೊಂಡು ನೋಡ್ಬೇಕೋ ಬೇಡವೋ?
For declaration.
ಆ Declaration of what?
For declaration, my lord. Declaration of possession and for
Declaration of what? What right you want declaration? What right you want as a declaration, sir? What is the legal right? ಏನು ಇಲ್ವಲ್ಲ, ಏನು ಇಲ್ವಲ್ಲ, ಹೇಳ್ಬೇಕಲ್ಲ. ಯಾವ ಹಕ್ಕು ತಮ್ಗೆ ಚ್ಯುತಿ ಬಂತು, ಅದಕ್ಕೆ ಯಾಕೆ ನೀವು ಘೋಷಣೆ ಅಂತ ಪರಿಹಾರ ಕೇಳಿದ್ರಿ? ಲೀಗಲ್ ರೈಟ್ ಏನು? ನಿಮ್ಮ ಹಕ್ಕು ಪ್ಲೈಂಟಿಫ್ದು ಯಾವ ಚ್ಯುತಿ ಬಂತು, ಯಾವ ಹಕ್ಕಕ್ಕೆ ಚ್ಯುತಿ ಬಂತು ಹೇಳಿ. ಆಕೆ ಕೇಳಿದ್ಲು ಪ್ಲೈಂಟಿಫು, ಇದು property acquired by a female heir, it becomes the absolute property under section 14, therefore I have every right ಅಂತ. ಅದ್ರ ಮೇಲೆ ಕೋರ್ಟ್ ಡಿಕ್ರಿ ಮಾಡಿದೆ. ಅಪೀಲ್ ಹೋದ್ರಿ, ಅಪೀಲ್ ನಲ್ಲಿ ಕನ್ಫರ್ಮ್ ಮಾಡಿದೆ. ಡಿಫೆಂಡೆಂಟ್ ಸೆಕೆಂಡ್ ಅಪೀಲು ಏನ್ ಮಾಡ್ಬೇಕು? ನಿಮ್ಗೇನ್ ತೋಚುತ್ತೋ ಹಂಗ್ ಮಾಡಿ ಸರ್ ಅಂತ. ನೀವು ನನ್ ಮುಖ ನೋಡ್ತಿದ್ರೆ ಇಲ್ಲೇನಾರು ಆನ್ಸರ್ ಇದೆಯಾ? Then what is it mister? ಎಲ್ಲಿ ಸಿದ್ದರಾಮಯ್ಯನವ್ರು ಬರ್ಲೇ ಇಲ್ವಲ್ಲ? ನಾಳೆಗೆ ಇಡ್ತೀನಿ, ಬಂದು ಆರ್ಗ್ಯುಮೆಂಟ್ ಮಾಡೋದಾದ್ರೆ ಮಾಡ್ಲಿ. ಎದುರುಗಡೆಯವರು ಅವ್ರು ಯಾರೋ BS Murali ಅವ್ರ ಅತ್ತೆ ತೀರ್ಕೊಂಡೋಗ್ಬಿಟ್ರು ಅಂತ ಬೆಳಗ್ಗೆ ಮೆನ್ಷನ್ ಮಾಡಿದ್ರು.
Please.
ನಾಳೆ ರಿಲೀಸ್ ಟುಮಾರೋ. ಓದ್ಕೊಂಡ್ ಬರ್ಬೇಕು, ಹಿಂಗಾದ್ರೆ ಉಪಯೋಗ ಆಗಲ್ಲ. ನಾಗರಾಜ್ ಅವರೇ ಬನ್ನಿ.